ಈಗ ಅವರಿಗೆಲ್ಲ ಅಧಿಕಾರ ಮನೆಗೆ ಬಂದು ಏನು ಮಾಡಬೇಕಾಗಿತ್ತು, ಏನು ಮಾಡಿಲ್ಲ, ಎಲ್ಲ ಆಗೋಗಿದೆ. ಸಾಲದಕ್ಕೆ ಈಗ ಅವರು ಇನ್ನೂ ಮಠ ಶಾಸಕರು ಇದ್ದಾರೆ, ಇನ್ನೂ ಎಂ ಎಲ್ ಎ ಇದ್ದಾರೆ ಅವರು. ನಾನು ತಮ್ಗೆ ಮನವಿ ಮಾಡುದು, ಅವರು ಎಂ ಎಲ್ ಎ ಆಗಿನೇ ಕೆಲಸ ಮಾಡ್ಲಿ. ಒಬ್ಬ ಹೊಸ ಹುಡುಗ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಕೆಲಸ ಮಾಡುವಂತ ಹುಡುಗ ಒಬ್ಬ ಹೊಸಬನಿಗೆ ಅವಕಾಶ ಕೊಟ್ರೆ ನಿಮಗೆ ನಾಳೆ ಏನಾದ್ರೂ ಒಂದು ಹೊಸತನವನ್ನ ತರಲಿಕ್ಕೆ. ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ರು, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರ ಅವರು? ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು ನಿಮ್ಮ ಹಳ್ಳಿಗೆ ಮಟ್ಟಕ್ಕೆ ಬರ್ತಾರಾ? ಮುಖ್ಯಮಂತ್ರಿ ಆಗಿ ಮಾಡದೇ ಇರೋ ಕೆಲಸ ಎಂ ಪಿ ಆಗಿ ಸಂಸದರಾಗಿ ಮಾಡ್ಲಿಕ್ಕೆ ಸಾಧ್ಯನಾ? ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ, ನಮ್ಮ ಕ್ಯಾಂಡಿಡೇಟ್ ತಮ್ಮ ಆಶೀರ್ವಾದದಿಂದ ಎಂ ಪಿ ಆದ್ರೆ ನಿಮ್ಮ ಊರಿಗೂ ಬರ್ತಾರೆ, ನಿಮ್ಮ ಮನೆ ಬಾಗಿಲಿಗೂ ಬರ್ತಾರೆ. ಇದು ನಮ್ಮ ಗ್ಯಾರಂಟಿ. ಅದೇ ಬೊಮ್ಮಾಯಿ ಸಾಹೇಬರು ಆದ್ರೆ ಅವರನ್ನ ಹುಡುಕೊಂಡು ನೀವು ಡೆಲ್ಲಿಗೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ ಅವ್ರನ್ನ ಭೇಟಿ ಮಾಡೋದಿಕ್ಕೆ. ಆದ್ರೆ ನಮ್ಮ anandswami ಆದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಊರಿಗೆ ಬರ್ತಾನೆ. ನಿಮ್ಮ ಮನೆ ಬಾಗಿಲಿಗೆ ಬರುವಂತ ಎಂ ಪಿ ಬೇಕಾ, ದೆಹಲಿಯಲ್ಲಿ ಹೋಗಿ ಅಧಿಕಾರ ಮಾಡುವಂತ ಅವರು ಬೇಕಾ ಅನ್ನೋದನ್ನ ವಿಚಾರ ಮಾಡಿ. ಒಬ್ಬ ಹೊಸ ಯುವಕನಿಗೆ ನೀವು ಅವಕಾಶ ಮಾಡಿಕೊಡಿ. ಅವರಿಗೆ ಅಧಿಕಾರ ಇದೆ, ಇಲ್ಲದೆ ಇರೋರಿಗೆ ಒಬ್ಬರಿಗೆ ಕೊಡಿ. ಅವರಿಗೆ ಎಲ್ಲಾ ಅಧಿಕಾರ ಕೊಟ್ಟಿದ್ದೀರಿ, ನಿಮ್ಮ ಆಶೀರ್ವಾದದಿಂದ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ಹೊಟ್ಟೆ ತುಂಬಿದೆ. ಈಗ ಹೊಸದಾಗಿ ಕೆಲಸ ಮಾಡಬೇಕು ಅನ್ನೋ ಇಚ್ಛೆಯಿಂದ, ಏನಾದ್ರೂ ಜನಕ್ಕೆ ಸಹಾಯ ಮಾಡಬೇಕು ಅನ್ನೋ ಮನಸ್ಸಿನಿಂದ, ಕೆಲಸ ಮಾಡಲೇಬೇಕು ಅನ್ನೋ ತುಡಿತದಿಂದ ಒಬ್ಬ ಹೊಸ ಯುವಕ ಬಂದಿದ್ದಾನೆ ನಿಮ್ಮ ಮುಂದೆ, ಅವನಿಗೆ ಆಶೀರ್ವಾದ ಮಾಡಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಈ ಚುನಾವಣೆ ಕರ್ನಾಟಕಕ್ಕೆ ಬಹಳ ಮುಖ್ಯ. ಈ ಚುನಾವಣೆ ರೈತರ ಅಳಿವು ಉಳಿವಿನ ಚುನಾವಣೆ. ಇನ್ನೊಮ್ಮೆ ಹೇಳ್ತೇನೆ, ಈ ಚುನಾವಣೆ ರೈತರ ಅಳಿವು ಉಳಿವಿನ ಚುನಾವಣೆ. ಕರ್ನಾಟಕಕ್ಕೆ ಏನಾದ್ರೂ ನಮ್ಮ ರಾಜ್ಯಕ್ಕೆ ಭವಿಷ್ಯ ಇರಬೇಕು ಅಂದ್ರೆ, ನಮ್ಮ ರಾಜ್ಯ ಉಳಿಬೇಕು ಬೆಳಿಬೇಕು ಅಂದ್ರೆ ಈ ಚುನಾವಣೆಯಲ್ಲಿ ನಿಮ್ಮ ಕೈನಲ್ಲಿ ಇದೆ, ಅದು ನಿಮ್ಮ ಕೈಯಲ್ಲಿದೆ. ಯಾಕೆ ಅಂತ ಹೇಳ್ತೇನೆ. ಇವತ್ತು ರೈತರದ್ದು ತೆಗೆದುಕೊಂಡ್ರೆ ಈ ದೇಶದಲ್ಲಿ ಐವತ್ತರವತ್ತು ಕೋಟಿ ರೈತರಿದ್ದಾರೆ. ಬಿಜೆಪಿ ಸರ್ಕಾರ ಬರೋದಕ್ಕೆ ಮೊದಲು ಹೇಳಿದ್ರು, ರೈತರು ಬೆಳೆದ ಬೆಳೆಗೆ ಒಳ್ಳೆ ಬೆಲೆಯನ್ನ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡುವಂತಹ ಕಾನೂನು ನಾವು ಮಾಡ್ತೇವೆ ಅಂತ ಹೇಳಿದ್ರು ಮೋದಿಯವರು ಹತ್ತು ವರ್ಷದ ಹಿಂದೆ. ಇವರ ಕೈಗೆ ಅಧಿಕಾರ ಬಂದು ಹತ್ತು ವರ್ಷ ಆಯ್ತು. ಒಂದು ರೈತರಿಗೆ ಒಳ್ಳೆ ಬೆಲೆ ಸಿಗುವಂತ ಕಾನೂನನ್ನ ಮಾಡಿದ್ದಾರ ಇಲ್ಲಿವರೆಗೆ?